ಹಾಯ್ ಎಲ್ರಿಗೂ ನಮಸ್ಕಾರ. ತುಂಬ ಸರಳವಾಗಿ ತುಳಸಿ ವಿವಾಹವನ್ನು ನಮ್ಮನೆಯಲ್ಲಿ ಯಾವ ರೀತಿ ಮಾಡಿದ್ವಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ತುಳಸಿ ಕಟ್ಟೆಗೆ ನೀರು ಹಾಕಿ ಬೆಟ್ಟದ ನಲ್ಲಿಕಾಯಿ ಕೊಂಬೆಯನ್ನು ಇಟ್ಟು ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂವಿನಿಂದ ಅಲಂಕಾರ ಮಾಡಿಕೊಂಡು ಇದರ ಜೊತೆಗೆ ಕೃಷ್ಣನ ವಿಗ್ರಹ ಇಲ್ಲವಾದಲ್ಲಿ ನವಿಲುಗರಿಯನ್ನು ಇಡಬಹುದು. ಆದರೆ ನಾನು ಗೋವು ಅಂದರೆ ಹಸುವನ್ನು ಇಡ್ತಾ ಇದ್ದೀನಿ. ಕಾರ್ತಿಕ ಮಾಸ ಶುಕ್ಲಪಕ್ಷ ದ್ವಾದಶಿ ತಿಥಿಯಂದು ಎರಡನೇ ತಾರೀಕು ಭಾನುವಾರ ಬೆಳಗ್ಗೆ ಏಳು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಪ್ರಾರಂಭವಾಗಿ ಮೂರನೇ ತಾರೀಕು ಸೋಮವಾರ ಬೆಳಗಿನ ಜಾವ ಐದು ಗಂಟೆ ಎಂಟು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ ಈ ತುಳಸಿ ಪೂಜೆ. ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಬೆಟ್ಟದ ನೆಲ್ಲಿಕಾಯಿಯಿಂದ ಆರತಿಯನ್ನು ಮಾಡಿ ಅರಿಶಿಣದ ಕೊಂಬನ್ನು ತುಳಸಿ ಮತ್ತು ಬೆಟ್ಟದ ನೆಲ್ಲಿಕಾಯಿ ಕೊಂಬೆಗೆ ಸೇರಿಸಿ ಕಟ್ಟಿ ಅದಕ್ಕೆ ಹಾಲು ಮತ್ತು ತುಪ್ಪನ ಬಿಟ್ಟು ಮತ್ತು ಮಂಗಳಾರತಿ ಮಾಡಿ ಅಕ್ಷತೆಯನ್ನು ಹಾಕಿದ್ರೆ ತುಳಸಿ ಪೂಜೆ ಮುಗಿ. ಪೂಜೆ ಎಲ್ಲ ಆದಮೇಲೆ ಮುತ್ತೈದೆಯರನ್ನ ಕರೆದು ಅರಿಶಿನ ಕುಂಕುಮ ಕೊಟ್ಟು ಪ್ರಸಾದ ಕೊಟ್ಟರೆ ತುಳಸಿ ವಿವಾಹ ತುಳಸಿ ಪೂಜೆ ಮುಗೀತು. ನಮ್ಮನೆಯಲ್ಲಿ ಯಾವ ರೀತಿ ತುಳಸಿ ಹಬ್ಬನ ಮಾಡಿದ್ವಿ ಅಂತ ನೋಡ್ಕೊಂಡು ಬನ್ನಿ.
ಈ ರೀತಿಯಾಗಿ ನಮ್ಮ ಮನೆಯಲ್ಲಿ ತುಳಸಿ ಪೂಜೆಯನ್ನು ಮಾಡಿದ್ವಿ. ನಿಮ್ಮ ಮನೆಯಲ್ಲಿ ಯಾವ ರೀತಿ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಎಲ್ರಿಗೂ ತಾಯಿ ತುಳಸಿ ದೇವಿ ಒಳ್ಳೆಯದನ್ನು ಮಾಡಲಿ. Thank you.